ನೆಗಡಿ ಕೆಮ್ಮು ಜ್ವರ ಆಗ್ಬಿಟ್ಟೈತೆ ನೋಡ್ರಿ. ಅದಕ್ಕೆ ತೋರ್ಸ್ಕೊಂಬರೋಣ ಅಂತ ಹೋಗ್ತದೀವಿ. ನಮಗಂತೂ ಹಳೆ ಊರಾಗ ಬಸವರಾಜ್ ಡಾಕ್ಟ್ರು ಅಂತದಾರೆ, ಗುರು ಬಸವರಾಜ್ ಡಾಕ್ಟ್ರು. ಅವರಂತೂ ಅವ್ರ ಕೈ ಗುಣಂತೂ ನಮಗಂತೂ ತುಂಬಾ ಇಷ್ಟ. ನನ್ನ ಮಕ್ಕಳಿಗೆ ನಮಗೆ ಎಲ್ಲ ಅಲ್ಲೇ ಅಡ್ಜಸ್ಟ್ ಆಗ್ಬಿಟ್ಟತಿ. ಹಂಗಾಗಿ ಅವ್ರ ಹತ್ರನೇ ತೋರ್ಸೋದು ಜಾಸ್ತಿ ನಾವು. ಅವರು ಪಾಪ ಜಾಸ್ತಿ ಬಿಲ್ಲು ಮಾಡಲ್ಲ, ಏನೂ ಇಲ್ಲ. Thirty rupees and fifty rupees charge ಮಾಡ್ತಾರೆ. ಒಳ್ಳೆ ಮೆಡಿಸನ್ ಕೊಡ್ತಾರೆ ರೀ, ನಿಜವಾಗ್ಲೂ ತುಂಬ ಬೇಗ ಹುಷಾರಾಗ್ಬಿಡ್ತತಿ. ನನ್ನ ಮಗಳಿಗಂತೂ ಬರೇ ಮಕ್ಳ ಡಾಕ್ಟ್ರೇ ಬೇಕಿತ್ತು. ಐದುನೂರು ರೂಪಾಯಿ ಬರೀ ಚಾರ್ಜ್ ಆಗ್ತಿತ್ತು ಫೀಸು. ಸ್ಟಾರ್ಟಿಂಗು ಚೀಟಿಗೆ ಬರಬೇಕಾಗಿತ್ತು. ಬಟ್ ಇವ್ರ ಹತ್ರ ಹೋದ್ಮೇಲೆ ಇವ್ರ ಹತ್ರ ಅಡ್ಜಸ್ಟ್ ಆಗಿಬಿಡ್ತು ಎಲ್ಲ. ನಾವೆಲ್ಲ ಫ್ಯಾಮಿಲಿ ಎಲ್ಲ ಇಲ್ಲೇ ತೋರಿಸ್ತೀವಿ. ನಮ್ಮ ಮನೆಯವರು ಹೊರಗೆ ನಿಂತು ನಿಂತು ಸಾಕಾಗಿ ಮತ್ತೆ ಬಂದರು, ತೋರಿಸ್ಕೊಳೋದಾಯ್ತು. ಮತ್ತು ಟ್ಯಾಬ್ಲೆಟ್ ಕೊಟ್ಟರು, ತಗೊಂಡ್ವಿ. ನನಗೆ ಗುಳ್ಗಿ ನುಂಗೋದು ಅಂದ್ಬಿಟ್ರೆ ಕುತ್ತಿಗೆ ಬಂದ್ಬಿಡ್ತದೆ ನೋಡ್ರಿ, ಏನು ಮಾಡ್ಬೇಕು. ಮತ್ತೆ ತೊಗೊಂಡ್ವಿ.
ಎಲ್ಲಿರೋದು?
ಇಲ್ಲ ಒಬ್ರು ಫ್ರೆಂಡ್ ಇದ್ರು ಮಾತಾಡಿಸ್ತೀವಿ ನೋಡ್ರಿ.
ಮೇಲದೀರಾ ಮೇಲದೀರಾ?
ಹಾಂ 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 ಅಲ್ಲ, ಹಾಂ ಅಲ್ಲ.
ಹೆಸರು, ನಿನ್ನ ಹೆಸರು?
ಶಾಂಭವಿ.
ಚೆನ್ನಾಗೈತೆ ಹೆಸರು. ಕುಸುಮ ಕುಸುಮ ಕುಸುಮ.
ನಮ್ಮ ಮನೆಯವರಿಗೆ ಹೋಳ್ಗೆ ಊಟ ಮಾಡಿ ಬರ್ರಿ, ಊಟ ಮಾಡ್ರಿ ಅಂತ ಕರೆಯಕತ್ತಿದ್ಲ. ಬಾ ಅಕ್ಕ ನೀನಂದ ಎಷ್ಟು ಚಂದ ಮಾತಾಡಿದ್ಲಿ ಗೊತ್ತಾ, ನಂಗಂತೂ ಅಕ್ಕಿ ತುಂಬ ಇಷ್ಟ ಆದ್ಲು.
<laughs>
ನಮ್ಮ ಮನೆಯವ್ರು ಹೋಳ್ಗೆ ಊಟ ಅಯ್ಯ ಹಂಗಾರು ಬರ್ತೀವಿ ಅಂತಂದ್ರು. ಹಂಗೆ ಉಪ್ಪಿನಕಾಯಿ ಖಾಲಿಗಿತ್ತ ನಮ್ಮದು ಹಗರಿ ಬೊಮ್ಮನಳ್ಳ್ಯಾಗ ಕೂಡ್ಲಿಗಿ ಸರ್ಕಲಾಗ ಆಂಧ್ರ ಶೈಲಿ ಉಪ್ಪಿನಕಾಯಿ ಸೂಪರಾಗಿ ಮಾಡ್ತಾರೆ. ಹಂಗಾಗಿ ನಮ್ಗೆ ಭಾಳ ಇಷ್ಟ ಅಲ್ಲಿ. ಅದು ತೊಗೊಂಡು ಹಂಗೆ ಸೀದಾ ಮನೆಗೆ ಬಂದೀವಿ ನೋಡ್ರಿ.